ನಮಸ್ಕಾರ ಎಲ್ಲರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾನು ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ರೀ. ಟೈಮ 9 ಆಗ್ಯದ. ಇವತ್ತು ಎಲ್ಲ ಮನೆ ಕೆಲಸ ಅಂತೂ ಆಗ್ಯದ ರೀ. ಅದರ ಲಾಗ್ ಅಂತೂ ಮುಂಜಾನೆ ಸ್ಟಾರ್ಟ್ ಮಾಡಿಲ್ಲ ನಾನು, ಈಗ ಲಾಗ್ ಸ್ಟಾರ್ಟ್ ಮಾಡತ್ತದ. ಇವು ಸಹ ಬಟ್ಟೆ ಒಗೆದು ಹೊಲಕ್ಕೆ ಹೋಗ್ಬೇಕ್ರಿ ಈಗ. ಈಗಂತೂ ಹೊಲಕ್ಕೆ ಬಂದೇವ್ರಿ. ಊಟ ಮಾಡಕತ್ತಿದೇವ್ರಿ ಈಗ. ಒಂದಿಷ್ಟು ಜೋಳ ಗೂಡು ಮರೈತ್ರಿ, ಭಾಳ ಏನು ಇದ್ದಿದ್ದಿಲ್ಲ, ಹಾಗಾಗಿ ನಾವೇ ಇಬ್ಬರೇ ಮುರ್ಲಿಗತ್ತಿದ್ದೆವು. ಒಂದು ಎರಡು ಮೂರು ಪ್ಯಾಕೆಟ್ ಆಗೋಷ್ಟಿತ್ತು. ಮಿಷನ್ ಬರಲ್ಲ ಅಂತ ಹೇಳಿದರು, ಅಸಲಕ್ಕಾಗಿ ಒಂದು ಸ್ವಲ್ಪ ನಾವೇ ಆದಷ್ಟು ಮುರಿಬೇಕಂತ ಹೇಳಿ ಕೇಸಿಂದು ನಾವೇ ಇಬ್ಬರು ಮುರ್ಲಿತ್ತಿದ್ದೆವು. ಭಾಳ ಒಂದು ಸ್ವಲ್ಪ ಕರ್ರಗಾಗ್ಬಿಟ್ಟದ್ರಿ, ಯಾಕಂದ್ರೆ ಮೊನ್ನೆ ಮಳೆ ಬಂದಿತ್ತು. ಇದು ಅಂತೂ ಸುರುವಿಂದ ಪೀಕ್ ಜೋಳದಂತೂ ಅಲ್ರಿ, ಯಾಕಂದ್ರೆ ಹತ್ತಿ ತೆಕ್ಕೊಂಡು ಹಾಕಿದ್ದೆವು. ಹಾಗಾಗಿ ಜೋಳ ಈ ಟೈಮಿಗೆ ಬಂದದ. ಈ ಟೈಮಿಗಂತೂ ಯಾರೂ ಜೋಳ ಇರಂಗಿಲ್ಲ ಬ್ಯಾಸ್ಗೆ ದಿನದಾಗ. ಅದಕ್ಕೆ ನೀರು ಉಣ್ಸಿ ಜೋಳ ಐತ್ರಿ. ಒಂದು ಸ್ವಲ್ಪ ಹತ್ತಿ ತೆಕ್ಕೊಂಡು ಹಾಕಿದ್ರಲ್ರಿ, ಒಂದು ಸ್ವಲ್ಪ ಹಿಂಗಟ್ ಭಾಳ ಬಂದಿತ್ತು. ಅದಕ್ಕೆ ಇದಷ್ಟು ಇರಲಿ ಬಾತು ಅಂತ ಹೇಳಿ ಕೇಸಿಂದ ಕಣ್ಕಿಯರಿ ಆಗ್ತೈತೆ ತಗೊಳ್ಳಿ ಅಂತೇಳಿ ಹಾಕಿದ್ರು. ಒಂದು ಸ್ವಲ್ಪ ತೆನಿ ದಮ್ ದಮ್ ಆಗಿತ್ತು ಅಸಲೆಕ ಅದಿಟ್ಟು ತೆನಿ ಬಿಟ್ಟಿದ್ರು. ತೆನಿ ಅಂತೂ ಗೂಡು ಮುರ್ಲಿತ್ತೇವ್ರಿ ಈಗ. ಆ ಮಿಷನ್ ಅಂತೂ ನಾಳೆಗೆ ಬರ್ತದೆ ಅಂದಾರ. ನಾಳೆಗೆ ಒಂದು ಸ್ವಲ್ಪ ಆತು ರೀ ಮುರಿಯೋದು. ಇವತ್ತೇನೋ ಒಂದು ಸ್ವಲ್ಪ ಮುರಿದಿದ್ದೆವು, ಅದಕ್ಕೆ ಟೈಮ 2 ಆಗಿತ್ತು. ಊಟ ಮಾಡ್ಬೇಕಂತ ಹೇಳಿ ಕೇಸಿಂದ ಈಗ ಮಧ್ಯಾಹ್ನ ಊಟ ಮಾಡಕತ್ತಿದೇವ್ರಿ ನಾವು.
ಹಿಂಡಿ ಹಾಕೋದು, ಹಿಂಡಿ ಉಣ್ಣಲ್ಲ.
ಹೊತ್ತಂತೂ ಹೋಗ್ಯದ್ರಿ. ಈಗ ನಾವಂತೂ ಮನಿಗೆ ಹೊಲಗತ್ತಿದೇವ್ರಿ. ಟೈಮ್ ಭೀ 6 ಆಗ್ಯದ. ಒಂದೊಂದು ಸ್ವಲ್ಪ ಮುರಿಯೋದು ಇಳಿತ್ರಿ. ಅದಿಷ್ಟು ನಾಳೆಗೆ ಬಂದು ಮುರಿದ್ರಾಯ್ತು ಅಂತ ಹೇಳಿ ಕೇಸಿಂದ ಮುರಿಲಿಲ್ಲ ಅದಿಷ್ಟು. ಯಾಕಂದ್ರೆ ಮಿಷನ ರಾಶಿ ಭೀ ನಾಳೆಗೆ ಆಗ್ತದಲ್ರಿ, ಅದ್ ಸಲಕಾಗಿ ನಾಳೆಗೆ ಮುರಿದೈತಂತೆ ಬಿಟ್ಟೆವು.
ಜೋಳದ ಗೂಡು ಮುರ್ಲಿತ್ತೇವ್ರಿ ಇವತ್ತ. ಹೋಲುತ್ತಿದ್ದೇವೆ ಮನೆಗೆ. ಟೈಮ್ 6:30 ಆಗ್ಯದ. ಇವತ್ತ ನಮ್ಮ ಮುತ್ತೆ ಬಿ ಊರಿಗೆ ಹೋಗ್ಯಾರ್ರಿ. ಮನೆ ಕಡೆ ನಮ್ಮ ಜಟ್ಟು ಮತ್ತು ಗೌಡು ಇಬ್ಬರೇ ಹಾರ.
ಇವತ್ತು ಯಾವ ನಾಯಿಗಳೇ ಬಂದಿಲ್ಲ ಅಲ್ಲ?
ಹ್ಞೂ.
ನಾಯಿಗಳೇ ಬಂದಿಲ್ಲ. ನೀನೇ ಎತ್ಕೊಂಡು ನೀರು ಕುಡಿಸ್ಬೇಕೇನು?
ಹ್ಞೂ, ನಡಿ.
ನೀರು ಅವಲ್ ಮಟ್ಟಿಗೆ ಮೇಲೆ.
ಹ್ಞೂ.
ಕೊಡ ಇಲ್ಲೇ ಇಲ್ಲ ಅಂತ ತೋಲಿ.
ತೋ, ಆ ಕಡೆ ತೋ.
ನೀರು ಆಗ್ಯಾವ ಅದ್ರಾಗ.
ತೋ.
ಕೇಳ ಮ್ಯಾಲ ಸಿಗ್ತೀರೇನು?
ಕರೆ.
ಕುಡಿತಮ್ಮ?
ಕೆಂಡ ಕರೆದಂತ.
ನೀರು ಕುಡಿತಿ? ಮ್ಯಾಲ ಸಿಗ್ತಿದ್ದೇವ. ಇದೊಂದು ಚೀಲ ತೊಗೊಂಬರ್ತಿ.
ಹ್ಞೂ.
ಎತ್ತುಗಳಿಗೆ ನೀರು ಕುಡ್ಸಕ್ಕೆ ಹೊಂಟಾರ್ರಿ. ಕಣ್ಕಿ ಅಂತೂ ನಾವು ಹೆಂಟಿ ಅಂತೂ ಇಳಂಗಿಲ್ಲಲ್ರಿ ಹೊಲದಾಗ. ಅದಕ್ಕಾಗಿ ಪಾಟೆ ಹಾಕಿಬಿಟ್ರೆ ಚಲೋ. ಪಾಟ ಮನೆ ಮಾಡಿ ಭಾಳ ಆಗಿತ್ತು. ಆ ಸಲಕ್ಕಾಗಿ ನಿಂತಂದು ಪಾಟ್ ಹಚ್ಚಿಬಿಟ್ರ ರಾಶಿ ಮಾಡೋ ಪಾಟೆ ಅದರದು. ಸುಮ್ಮ ಹಾಕತಕ ಪತ್ರಾರೆ ಮತ್ತು ಹೆಂಟೀರ್ ಏನ್ರ ಹಾಕತಕ ಅಂಥೇಳಿ ಹಾಕ್ಯಾರ. ನೀರು ಕುಡ್ಸಕತ್ತಾರ ಎತ್ತುಗಳಿಗೆ.
ನಾನು ಶಾಂತಿಕಾಯಿ ಪಲಾವ್ ಮಾಡ್ಲಿಕತ್ತೀನಿ ರೀ. ಒಂದೆರಡು ಒಂದು ಶಾವಂತಿಕಾಯಿ ಉಳ್ಕೊಂಡೀನಿ, ಇನ್ನೊಂದು ಶಾವಂತಿಕಾಯಿ ಹೋಳ್ಬೇಕಂತ ಇಟ್ಟೀನಿ. ಒಂದಿಷ್ಟು ಬಟಾಟಕಾಯಿ ಮತ್ತು ಮೆಣ್ಸಿನ್ಕಾಯಿ, ಟಮಾಟಿ, ಈರುಳ್ಳಿ ಅದಿಷ್ಟು ಶಾವಂತಿಕಾಯಿ ಇದ್ದವ್ರಿ ಇವತ್ತು ಸಂತೆ ಅಂತಂದಿದ್ರು. ಅದಕ್ಕಾಗಿ ಶಾಂತಿಕಾಯಿ ಪಲಾವ್ ಮಾಡ್ಬೇಕು ನೋಡ್ರಿ ಅಂಥೇಳಿ ಶಾಂತಿಕಾಯಿ ಪಲಾವ್ ಮಾಡತ್ತೀನಿ. ಇದೊಂದು ಹೋಳ್ಬೇಕು ರೀ. ಎಳೆ ಶಾಂತಿಕಾಯಿ ಅಂತೂ ಭಾಳ ಚಂದ ಇದ್ದೆವು ಎಳೆ ಎಳೆಯಾಗಿ. ಅದಕ್ಕೆ ಒಂದೆರಡು ತೊಗೊಂಡು ಹಾಕಿದ್ನ ಇದ್ರಾಗ. ಆ ಶಾಂತಿಕಾಯಿ ಪಲಾವಿಗಂತೂ ಪಾಣೆ ಅಂತೂ ಹೊಡ್ದೀನಿ ರೀ. ಈಗ ಮೊದಲಿಗೆ ಒಂದಿಷ್ಟು ಉಳ್ಳಾಗಡ್ಡಿ ಹಾಕಿ ಕುದ್ಲಿಕ್ಕೆ ಬಿಟ್ಟಿದ್ದ. ಆದ್ರೆ ಏನೋ ಶಾಂತಿಕಾಯಿ ಅದು ಅಂತೂ ಮೆತ್ತಗೆ ಭಾಳ ಇರ್ತಾವಲ್ಲ ರೀ. ಶಾಂತಿಕಾಯಿ ಟಮಾಟಿ ಅಂತೂ ಹಾಕಿದ್ದಿಲ್ಲ ನಾ, ಸ್ವಲ್ಪ ಉಳ್ಳಾಗಡ್ಡಿ ಮೆತ್ತಗಲ್ಲ ಅಂತೇಳಿ ಬಿಟ್ಟಿದ್ದ. ಗೌಡು ಅಂತೂ ಹೋಮ್ವರ್ಕ್ ಮಾಡತ್ತೀನಿ. ಆ ಶಾಂತಿಕಾಯಿ ಪಲಾವ್ ಅಂತೂ ಇವತ್ತು ಕಲರ್ ಹಾಕಿ ಮಾಡ್ಬೇಕಲ್ಲತ್ತೀರಿ, ಫುಡ್ ಕಲರ್ ಹಾಕಿ ಮಾಡ್ಬೇಕಲ್ಲತ್ತೀನಿ. ಅಂತೂ ಕುದ್ದವ್ರಿ ಈಗ ಎಣ್ಣೆಗೆ ಚಂದಾಗಿ. ಇದಕ್ಕೆ ನೀರು ಹಾಕೊಂಡ್ಬಿಡ್ತೀನಿ. ನೀರಂತೂ ಹಾಕ್ಲತ್ತೀನಿ ರೀ, ಯಾಕಂದ್ರೆ ಫುಲ್ ಪೂರಾ ಎಣ್ಣೆಗಂತೂ ಎಲ್ಲ ಉಳ್ಳಾಗಡ್ಡಿ ಮೆಣ್ಸಿನ್ಕಾಯಿ ಪೂರಾ ಕುದ್ದೀವು. ನೀರಂತೂ ಜಾಸ್ತಿ ಹಾಕಿಲ್ಲ ರೀ ನಾನು, ಅಂಟೆ ಕಮ್ಮ ಮೀಡಿಯಮ್ದಾಗ ಹಾಕೀನಿ. ಯಾಕಂದ್ರೆ ಹೆಚ್ಚ ಅಂತೂ ಭಾಳ ಇತ್ತು ಎಲ್ಲ ಆ ಶಾಂತಿಕಾಯಿ ಮತ್ತು ಬಟಾಟೆ ಅದು ಬಕ್ಕಳಾಗಿವು. ಅದಕ್ಕಾಗಿ ಜಾಸ್ತಿ ನೀರು ಹಿಡ್ಸಲ್ಲ ಅಂಥೇಳಿ ಒಂದು ಸ್ವಲ್ಪ ಹಾಕಿದ್ರಿ, ಒಂದು ದೀಡ್ ಚರ್ಗಿದಷ್ಟು ಹಾಕಿದ್ದೆ. ನೀರಂತೂ ಹೆಸರು ಬಂದವ್ರಿ ಈಗ. ಕುದ್ಲಿಕತ್ತೀವಿ. ಒಂದಿಷ್ಟು ಅಕ್ಕಿ ಮೊದಲು ಹಾಕಿದ್ದ, ಅದಕ್ಕಾಗಿ ಕುದಿ ಕಮ್ಮ ಹಿಡಿದಿತ್ತು.
ಅಕ್ಕಿ ಮೊದಲಿಗೆ ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ರಿ ನಾನು. ಅನ್ನ ಒಂದು ಸ್ವಲ್ಪ ಉದುರ ಆತು ಅಂಥೇಳಿ ಅದು ಸಲಕ ಹಾಗೆ ಮಾಡಿದ್ರಂತೂ ಜಾಸ್ತಿ ಉದುರಾಗಲ್ಲ ಅಂಥೇಳಿ ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ. ಬಂದ್ರಪ್ಲೆ ಹೊಲ್ದು ಬಂದ್ರಪ್ಲೆ ನೆನೆ ಇಟ್ಟು ಈಗ ಪಾಣಿ ಹೊಡ್ದು ಅಕ್ಕಿನೂ ನೆಂದೀವಿ ಚೆಂದಾಗಿ. ಅನ್ನ ಅಂತೂ ಕುದಿ ಹಿಡ್ದದ್ರಿ. ಈಗ ಒಂದು ಸ್ವಲ್ಪ ಮುಚ್ಚಳ ಮುಚ್ಚಿ ಬಿಡ್ತೀನಿ ಅದಕ್ಕೆ. ಎರಡು ಕಲರ್ ಹಾಕೊಂಡಿಟ್ಟಿನಿ ನಾನು. ಜಾಸ್ತಿ ಏನು ಕಲರ್ ಹಾಕಂಗಿಲ್ಲ ನಾ ಯಾವ್ದು ಅಡ್ಗೆಗೂ ಮತ್ತೊಂದು ಏನರ ಮಾಡಿದ್ರು ಕಲರ್ ಹಾಕಂಗಿಲ್ಲ. ಇವತ್ತು ನಮ್ಮ ಜುಟ್ಟಿನ ಕಲರ್ಗಾಗಿ ಅದಕ್ಕಾಗಿ ಇದೊಂದು ಹಸಿರು ಕಲರ, ಇದೊಂದು ಕೇಸರಿ ಕಲರ್ ಹಾಕಿ ನೀರ ಹಾಕಿ ಇಟ್ಟಿದ್ದ ಅನ್ನ ಅದ್ರ ಪ್ಲೇ ಹಾಕ್ಬೇಕಂತೇಳಿ. ಅನ್ನ ಅಂತೂ ಪಲಾವ್ ಅಂತೂ ಆಗ್ಯದ್ರಿ. ಶಾವಂತಿಕಾಯಿ ಪಲಾವ ಚಂದಾಗಂತೂ ಕುದ್ದದ. ಇನ್ನೊಂದು ಸ್ವಲ್ಪ ಒಂದು 5 ನಿಮಿಷ ಮುಚ್ಚಿಬಿಡ್ತೀನಿ ರೀ, ಯಾಕಂದ್ರೆ ಕಲರ್ ಒಂದು ಸ್ವಲ್ಪ ಬೆಚ್ಚಗಲ್ಲ ಅಂತೇಳಿ ಮುಚ್ಚಿಡ್ತೀನಿ. ನೋಡಮ್ರಿ ಈಗ ಪಲಾವ್ ಹೆಂಗಾಗ್ಯದ ಅಂತೇಳಿ. ಶಾವಂತಿಕಾಯಿ ಪಲಾವ್ ಅಂತೂ ರೆಡಿ ಆಗ್ಯದ್ರಿ. ಇನ್ನೂ ಒಂದು ಸ್ವಲ್ಪ ಎತ್ತಾಕ್ಬೇಕಲ್ಲತ್ತೀನಿ, ಅಂದರೆ ಎರಡೂ ಕಲರ್ ಅಂತೂ ಮಿಕ್ಸ್ ಆಗಿಲ್ಲ, ಅದಕ್ಕೆ ಮಿಕ್ಸ್ ಮಾಡ್ಬೇಕಂತೇಳಿ ನಾ ಮಿಕ್ಸ್ ಮಾಡ್ತೀನಿ. ಅದಿತ್ತು ಟೈಮ್ ಅಂತೂ ಭಾಳ ಆಗ್ಯದ್ರಿ, ಈಗ 8:30 ಆಗ್ಯದ. ಊಟ ಮಾಡ್ಬೇಕು ಈಗ ಎಲ್ಲರೂ.
ಇವತ್ತು ಸಂಜೆಗೆ ಊಟಕ್ಕಂತೂ ಏನೂ ಮಾಡಿದ್ದಿಲ್ಲ ರೀ ನಾನು. ಚಪಾತಿ ಮತ್ತು ಪಲ್ಯ ಇತ್ತು. ಅಸಲಕ್ಕಾಗಿ ಶಾವಂತಿಕಾಯಿ ಭಾಳ ಇದ್ದು ಅದಕ್ಕೆ ಶಾವಂತಿಕಾಯಿ ಪಲಾವ್ ಮಾಡ್ಬೇಕಂತ ಹೇಳಿ ಕೇಸಿಂದ ಇವತ್ತು ಶಾವಂತಿಕಾಯಿ ಪಲಾವ್ ಮಾಡೀನಿ ರೀ. ಆ ಶಾವಂತಿಕಾಯಿ ಪಲಾವ್ ಅಂತೂ ಆಗ್ಯದ್ರಿ ಮಾಡೋದು, ಅದರ ಊಟ ಮಾಡ್ಬೇಕು ಈಗ ಎಲ್ಲರೂ.